ಅಷ್ಟೇ ಸಪೋರ್ಟಿವ್ ಆಗಿ ಎಲ್ಲ ನಿಂತಿದ್ದೀರಾ. ಸೊ ಎಲ್ಲರಿಗೂ thank you. ಒಂದು ಹಂತಕ್ಕೆ ಲೈಫ್ ಬಂದಾಗ ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಅಥವಾ ಮುಂದೆ ಯಾವ ದಾರಿನೂ ಕಾಣಲ್ಲ. ಅಂಥ ಟೈಮಲ್ಲಿ ನನಗೆ ಒಂದು ಭರವಸೆ ಕೊಟ್ಟಿದ್ದು ನಮ್ಮ ಡೈರೆಕ್ಟರ್ ಸರ್, ಅದಕ್ಕೆ ಶಕ್ತಿ ನೀಡಿದ್ದು ನಮ್ಮ ಪ್ರೊಡ್ಯೂಸರ್ ಸರ್. ಅವರಿಬ್ರು ಜೀವನದಲ್ಲಿ ಬಂದಾಗ ಓಕೆ, ದಾರಿ ಎಲ್ಗೋ ಹೋಗ್ತಿದೆ, ಒಂದು ಪಾಸಿಟಿವ್ ಕಡೆಗೆ ಹೋಗ್ತಿದೆ, ಆ ಪಾಸಿಟಿವ್ ಇಂದ ಇನ್ನೊಂದು ಲೈಫಲ್ಲಿ ಬದಲಾವಣೆ ಆಗುತ್ತೆ ಅಂತ ಒಂದು ಭರವಸೆ ಇತ್ತು. ಇವತ್ತು ಫೈನಲ್ ಪ್ರಾಡಕ್ಟ್ ನೋಡಿದಾಗ ನಾನೊಂದಿಷ್ಟು ದೊಡ್ಡ ಸಿನಿಮಾಗೆ ಹೀರೋ ಆಗಿದ್ದೀನಿ ಅಂತ ನನಗೂ ಒಂಥರ ಆಶ್ಚರ್ಯ ಆಗಿತ್ತು, ಅದ್ರ ಜೊತೆ ಖುಷಿ ಆಗಿತ್ತು. ಆ್ಯಂಡ್ ಒಂದಂತೂ ಸತ್ಯ, ಪ್ರತಿಯೊಬ್ಬರು ಅವ್ರ ಡ್ರೀಮ್ ಕನ್ಸು ಏನು ನೋಡ್ತಾರೆ, ಆ ಕನ್ಸು ಪ್ರತಿ ಅಷ್ಟೇ ಪ್ರಾಮಾಣಿಕವಾಗಿದ್ರೆ ಖಂಡಿತ ಅದನ್ನ ರೀಚ್ ಆಗೇ ಆಗ್ತೀರಾ. ಅದಕ್ಕೆ ರಾನಿನೇ ಸಾಕ್ಷಿ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ, ಆ ಪಾತ್ರ ಅವನ ಕನ್ಸಿಗೋಸ್ಕರ ಹೋರಾಡ್ತಿರೋ ಪಾತ್ರ. ಆ್ಯಂಡ್ ನಿಮಗೆ ತುಂಬ ರಿಲೇಟ್ ಆಗುತ್ತೆ ರಿಯಲ್ ಲೈಫ್ಗೂ. ಸೊ ಪ್ರತಿಯೊಬ್ಬರಿಗೂ ಇಷ್ಟು ದಿನ ಸಪೋರ್ಟ್ ಮಾಡಿರೋರಿಗೆ thank you so much. And specially ಎಲ್ಲ ಫ್ಯಾನ್ ಪೇಜಸ್ಗೂ 100 ಡೇಸಿಂದ ಏನು CDP ಮಾಡಿದ್ದೀರಾ ಅದಕ್ಕೆ thank you. And ಅಷ್ಟೇ ಪ್ರೀತಿಯಿಂದ ಅಷ್ಟೇ ಒಂದು ಎನರ್ಜಿಯಿಂದ ವಿಶ್ ಮಾಡ್ತೀರಾ. I doubt ನಿಮ್ಮ ಬರ್ತ್ಡೇನ ಚೆನ್ನಾಗಿ ಮಾಡ್ತಿರೋ ಇಲ್ವೋ ಅಂತ, ಬಟ್ ನನ್ನ ಬರ್ತ್ಡೇನ ಅಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ. So thank you so much. And Chandrakant sir, Umesh sir, ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗ ಒಬ್ರಲ್ಲ ಇಬ್ರಲ್ಲ ಸಾವಿರಾರು ಜನ ಅವ್ರಿಗೆ ಹೇಳಿರ್ತಾರೆ, ಯಾಕೆ ಇವ್ರ ಮೇಲೆ ಇಷ್ಟೊಂದು ಇನ್ವೆಸ್ಟ್ ಮಾಡ್ತಿದ್ದೀರಾ, ರಿಕವರಿ ಆಗುತ್ತಾ, ರಿಟರ್ನ್ ಆಗುತ್ತಾ ಅಂತ. ಬಟ್ ಅವತ್ತಿಂದ ಇವತ್ತುವರೆಗೂ ಅವರು ವ್ಯಕ್ತಿಗಿಂತ ಆ ವ್ಯಕ್ತಿತ್ವಕ್ಕೆ ಬೆಲೆ ಕೊಟ್ಟಿದ್ದಾರೆ. ಸೊ ಒಂದು ಕಲಾವಿದನ್ಕಿಂತ ಕಲೆಗೆ ಬೆಲೆ ಕೊಟ್ಟು ಇವತ್ತು ಈ ಒಂದು ಸ್ಥಾನ ಕೊಟ್ಟಿದ್ದಾರೆ. Thank you so much. ನಮ್ಮ ಡೈರೆಕ್ಟರ್ ಸರ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಅವರು ಒಂಥರ ಕೂಲ್, ಈಗ ಎಲ್ಲ ಹೇಳಿದ್ರು ಸ್ಟ್ರಿಕ್ಟ್ ಅಂತ, ಬಟ್ ನನಗೆ ಅವ್ರ ಪರ್ಸನಲ್ ಕ್ಯಾರೆಕ್ಟರ್ ಗೊತ್ತಿರೋ ಹಾಗೆ ತುಂಬಾ ಕೂಲ್ ಮನುಷ್ಯ. ಅವ್ರಿಗೆ ಮುಂದೆ ಏನಾಗುತ್ತೆ ಅಂತ ತಲೆ ಒಳಗಡೆ ಒಂದು ಹೋರಾಟ ನಡೀತಿರುತ್ತೆ, ಆದ್ರೆ ಹೊರಗಡೆ ಅದನ್ನ ತೋರಿಸ್ಕೊಳ್ಳಲ್ಲ. ಸೊ ಆ ಒಂದು ಒತ್ತಡದಲ್ಲೂ ನಂಗೆ ಈ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೂ ಅಷ್ಟೇ ಪ್ರೆಷರ್ ಇತ್ತು, ಬಟ್ ಆದಷ್ಟು ಆ ಒಂದು ಅವಕಾಶಕ್ಕೆ ನಾನು ನಿಂತ್ಕೋಬೇಕು, ಆ ಒಂದು ಗೆಲುವಿಂದ ಎಲ್ಲರಿಗೂ ಗೆಲುವು ಬರಬೇಕು ಅಂತ ಅನ್ಕೊಂಡಿದ್ದೀನಿ. Because ಈ ಒಂದು ಪ್ರಾಜೆಕ್ಟ್ ಅಂದ್ರೆ ಬರೀ ಒಬ್ರಿಗಲ್ಲ, ಪ್ರತಿಯೊಬ್ರು, ನಮ್ಮ DOP sir ಆಗಲಿ, ಮತ್ತೆ ನಮ್ಮ ಆರ್ಟ್ ಡೈರೆಕ್ಟರ್ ಆಗಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ಪ್ರತಿಯೊಬ್ಬರಿಗೂ ಇದರಿಂದ ಹೋಪ್ಸ್ ಇದೆ. ಆ ಒಂದು ಹೋಪ್ ಗೆದ್ರೆ ಇನ್ನೂ ಒಂದು ಸಾವಿರಾರು ಜನಕ್ಕೆ ಹೋಪ್ ಆಗುತ್ತೆ. ಸೊ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೀನಿ. End of the day I want to tell everyone, ನಿಮ್ಗೆ ಏನೇ ಡ್ರೀಮ್ಸ್ ಇದ್ರು ಅದನ್ನ ಬಿಡಬೇಡಿ, ದಯವಿಟ್ಟು ಅದನ್ನ ಚೇಸ್ ಮಾಡೋಕೆ ನೋಡಿ. ಫಸ್ಟ್ ತಂದೆ ತಾಯಿಗೆ ಗೌರವ ಕೊಡಿ, you win the half battle. And ಇನ್ ಅರ್ಧ ಜನಕ್ಕೆ ಯಾವಾಗ್ಲೂ ರಿಯಲ್ ಆಗಿರಿ, be original and you can win the world. Thank you.
So sorry. ಮೊದಲನೇದಾಗಿ I would like to remember Puneeth Rajkumar sir, who is my inspiration. ಏನು ಮಾತಾಡೋದು, ಒಂದು ಸ್ವಲ್ಪ ಬ್ಲ್ಯಾಂಕ್.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ನೋ ಪ್ರಾಬ್ಲಮ್. ಏನು ಪಾತ್ರ ಮಾಡಿದ್ದೀರಾ?
ನಂದು ಅಂಜಲಿ ಅನ್ನೋ ಪಾತ್ರ ಮಾಡಿದ್ದೀನಿ. I think one of the best role ನನಗೆ ಸಿಕ್ಕಿರೋದು. Thank you Guru sir for giving me this opportunity, because I think ನನ್ನ ಮೀಡಿಯಾ ಫ್ರೆಂಡ್ಸ್ ತುಂಬ ಜನ ಹೇಳಿದರು, ನಿಮ್ಮಲ್ಲಿ ತುಂಬ ಹೋಪ್ ಇದೆ, ತುಂಬ ಭರವಸೆ ಇಟ್ಟಿದ್ದೀವಿ ಅಂತ. ಇಷ್ಟು ದಿನ ನಾನು ಆ ಭರವಸೆನ ತುಂಬಕ್ಕಾಗಿರಲಿಲ್ಲ, ಬಟ್ ಈ ಪಾತ್ರದಿಂದ, ಈ ಸಿನಿಮಾದಿಂದ ಆ ಒಂದು ಭರವಸೆನ ತುಂಬ್ತೀನಿ ಅಂತ ನಾನು ನಂಬಿದ್ದೀನಿ. ಸೊ ಒಂದು different kind of a character ನನಗೆ ಸಿಕ್ಕಿದೆ. So I'm very happy. Thank you so much Guru sir. And Giri bro <laughs> is very Thank you so much Giri bro, because I think ಪ್ರತಿಯೊಬ್ಬರೂ ಇಡೀ ತಂಡದಲ್ಲಿ ಆಲ್ಮೋಸ್ಟ್ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದರೆ I am really grateful for getting this opportunity. And ನಮ್ಮ ಪ್ರೊಡ್ಯೂಸರ್ ಸರ್ಸ್ ಚಂದ್ರಕಾಂತ್ ಸರ್ ಮತ್ತು Umesh sir, thank you so much, because this is very special for me, because ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಿಲ್ಲ, ಬಟ್ ನಿಜವಾಗ್ಲೂ ಫ್ಯಾಮಿಲಿ ಥರ ನನ್ನ ನೋಡ್ಕೊಂಡಿದ್ದಾರೆ. ಇಡೀ ಸೆಟ್ಟಲ್ಲಿ I was like ಒಂದು ಫ್ಯಾಮಿಲಿ ಮೆಂಬರ್ ಥರ ನಾನು ಟ್ರೀಟ್ ಆಗಿದ್ದೀನಿ. So I'm very very grateful for this team. And ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಯಾವಾಗ ಸಿನಿಮಾ ಬರುತ್ತೆ ಅಂತ ನಾನು ವೇಟ್ ಮಾಡ್ತಿದ್ದೀನಿ. So I'm very happy.
August 30th ನಿಮ್ಗೆ ಗೊತ್ತಿರ್ಲಿಲ್ಲ ಅಲ್ಲ?
ನನಗೆ ಗೊತ್ತಿಲ್ಲ ನೋಡಿ.
ಬೇಗ ಬಂದಿರೋರೆಲ್ರಿಗೂ ಗೊತ್ತಿತ್ತು.
ಓಕೆ, ಇಲ್ಲ, ಆ ಥರ ಏನಿಲ್ಲ. But I am excited. August 30ಗೆ wait ಮಾಡ್ತಿದ್ದೀನಿ, because ನನಗೆ ಒಂದು ಸ್ಟ್ರಾಂಗಾಗಿ ನಿಂತ್ಕೊಳ್ಳೋ ಅಂಥ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಪಾತ್ರದಿಂದ ಡೆಫಿನೆಟ್ಲಿ ಯಾರೆಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟಿದ್ರಿ ಅವ್ರಿಗೆಲ್ಲರ ವಿಶಸ್ ಕಂಪ್ಲೀಟಾಗಿ ನಾನು ನೆರವೇರಿಸಿದ್ದೀನಿ ಅಂತ ನಂಬಿದ್ದೀನಿ. So thank you so much for.
That's so.
ಯಾಕೆಂದರೆ ರಾನಿ, ನಾವು ಏನಂತೀವಿ, ಸಿನಿಮಾ ಅಂದರೆ ಒಂದು ಫ್ಯಾಮಿಲಿ ಅಂತೀವಿ. ಫ್ಯಾಮಿಲಿಲಿ ಅಣ್ಣ, ತಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ ಹಿಂಗೆಲ್ಲ ಇರ್ತಾರೆ. ಹಂಗೆ ಸಿನಿಮಾದಲ್ಲೂ ಕೂಡ ಅಣ್ಣ, ತಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ ಯಾರು ಅಂದರೆ ಕ್ಯಾಮ್ರಾಮನ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ಆಮೇಲೆ ಸೆಟ್ ವರ್ಕ್ ಆಗಿರ್ಬೋದು, ಲಿರಿಕ್ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಡಿಪಾರ್ಟ್ಮೆಂಟು ಸೇರಿದರೆ ಖಂಡಿತವಾಗ್ಲೂ ಒಂದು ಸುಂದರವಾದ ಫ್ಯಾಮಿಲಿ. ಆ ಸುಂದರವಾದ ಫ್ಯಾಮಿಲಿ ಯಾವಾಗ ಚೆನ್ನಾಗಿ ಅನಿಸುತ್ತೆ ಅಂದರೆ ಈ ಥರ ಎಲ್ಲರೂ ಸೇರಿ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ, ಅದು ಸಿನಿಮಾದಲ್ಲಿ ಕಂಡಾಗ, ನಾನು ಸಿನಿಮಾ ನೋಡೋದ್ರಿಂದ ರಾಜಾರೋಷವಾಗಿ ಹೇಳ್ತೀನಿ, ನಮ್ಮದೊಂದು ಸುಂದರ ಫ್ಯಾಮಿಲಿ ರಾನಿ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ಇದರಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು ನಾನು ಕಲಾವಿದ ಆಗಕ್ಕೆ ಅಂತ ಬರ್ತೀನಿ. ನನ್ನ ರಿಯಲ್ ಲೈಫಿಗೆ ಒಂಚೂರು ಹತ್ರ ಇರ್ಬೋದೇನೋ. ಕಲಾವಿದ ಆಗಕ್ಕೆ ಬಂದು ಏನೇನು ಆಗ್ತೀನಿ ಅನ್ನೋದೇ ಕತೆ. ಅಲ್ಲಿ ಕಿರಣ್ ರಾಜ್ ಸರ್ ನಮ್ಗೆ ಸಿಗ್ತಾರೆ. ನಾವು ಅವ್ರ ಫ್ರೆಂಡ್ ರೋಲ್ ಮಾಡಿದ್ವಿ. ಮೊದಲನೇ ಸಲ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿರೋದು. ಅದು ನಮ್ಗೆ ಯಾವತ್ತೂ ಅನ್ನಿಸ್ಲೇ ಇಲ್ಲ. ಅವರು ಎಷ್ಟು ಫೇಮಸ್ಸು ಅಂತಂದರೆ ನಮಗೆ ಶೂಟಿಂಗ್ ಹೋದಾಗಲೇ ಗೊತ್ತಾಗ್ತಿತ್ತು. ಹೆಣ್ಮಕ್ಳೆಲ್ಲ ಆ್ಯಕ್ಚುಲಿ ಗಂಡು ಮಕ್ಳಿಗಿನ್ನ ಹೆಣ್ಮಕ್ಳು ಜಾಸ್ತಿ ಫ್ಯಾಮಿಲಿ ಫ್ಯಾನ್ಸ್ ಅವರಿಗೆ. ಹಾಗಾಗಿ ಸಿಕ್ಕಾಪಟ್ಟೆ ಜನ ಬರೋರು. ಆದರೆ ನಮ್ಮ ಹತ್ರ ಆ ಥರ ಯಾವತ್ತೂ ನಡ್ಕೊಂಡಿಲ್ಲ. ಒಬ್ಬ ಫ್ರೆಂಡಾಗಿ ಸ್ಕ್ರೀನಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತೀವಿ, ಅದಕ್ಕೆ ಕಾರಣ ವೈಯಕ್ತಿಕವಾಗಿ ಕೂಡ ಅಷ್ಟೇ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಇದರಲ್ಲಿ ನಂದು ಎರಡು ಶೇಡ್ ಇದೆ. ನೀವೆಲ್ಲ ಹೇಳ್ತಿರ್ಬೋದು ಧರ್ಮಣ್ಣ ಭಯಂಕರ ಕಾಮಿಡಿ ಅಂತ. ಮೊದಲನೇ ಸಲ ಸೀರಿಯಸ್ ಆಗು ಮಾಡಿದ್ದೀನಿ, ರೌಡಿಸಮ್ ಮಾಡಿದ್ದೀನಿ. ಹಾಸೆ ಮಾಡ್ತಿಲ್ಲ, ಕಾಮಿಡಿ ಅಲ್ಲ, ಕಾಮಿಡಿನ ಮಾಡ್ತೀನಿ ಅನ್ಸುತ್ತೆ. ಇರಲಿ, ದಯವಿಟ್ಟು 30ನೇ ತಾರೀಕು ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಆಲ್ರೆಡಿ ನಾವು ಒಂದು ತಿಂಗಳಾಯ್ತು ಅನ್ಸುತ್ತೆ ಸರ್ ನಮಗೆ ಮೊದಲು. ಸರ್ ಮೋಸ್ಟ್ಲಿ ಮಚ್ಚು ಹಿಡಿತೀನಿ ಸರ್. ನಮಗೆ ಇಂಡಸ್ಟ್ರಿಗೆ ಮಚ್ಚು ಒಂದು ಸ್ವಲ್ಪ ಬೇಗ ಆಗಿ ಬರುತ್ತೆ, ಗನ್ನಿಗಿನ್ನ ಇಂಡಸ್ಟ್ರಿಗೆ ಲಾಂಗೇ ಬೇಗ ಆಗಿ ಬರೋದು, ಹಂಗಾಗಿ ಲಾಂಗ್ ಹಿಡ್ದಿದ್ದೀನಿ ಸರ್.
ತುಂಬ ಒಂದೊಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಅಂದರೆ ಇಂಥ ಒಂದು ಮಾಸು ಮತ್ತು ಲವ್ ಸಿನಿಮಾದಲ್ಲಿ ಇಂಥ ಒಂದು ದೊಡ್ಡ ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡಿಲ್ಲ. ಯಾಕೆಂದರೆ ಇಡೀ ಸಿನಿಮಾ ನಾನು ಈ ಸಿನಿಮಾದಲ್ಲಿದ್ದೀನಿ. ಅದಕ್ಕೆ ಡೈರೆಕ್ಟರ್ ಸರಿಗೆ ನಾನು thanks ಹೇಳ್ತೀನಿ. ಯಾಕೆಂದರೆ ಎರಡು ಶೇಡ್ ಬೇರೆ ಕೊಟ್ಟಿದ್ದಾರೆ. ಅವ್ರು ಮೊದಲನೇ ಸಲ ಕತೆ ಹೇಳಿದಾಗ ನಂಗೆ ಆಶ್ಚರ್ಯ ಆಗಿದೆ ಏನಂತಂದರೆ, ಇಂಥ ಸಿನಿಮಾನ ಇಷ್ಟು ಕ್ಯಾನ್ವಾಸ್ನ ಹೆಂಗೆ ಮಾಡ್ತಾರೆ ಅಂತಿತ್ತು. ಅದರಲ್ಲೂ ಒಂದು ಫೈಟು, ಜಿಮ್ ಫೈಟ್ ಮಾತ್ರ ನಾನು ಅವ್ರು ಹೇಳಿದ್ದು ಕಲ್ಪನೆ ಹೆಂಗಿತ್ತು ಅಂದರೆ ನನಗೆ ಈಗಲೂ ಅದೇ ಅನಿಸುತ್ತೆ. ನಾನು ಹೋದಾಗೆಲ್ಲ ಹೇಳ್ತೀನಿ, ಸರ್ ಅದೊಂದು ಫೈಟ್ ಅವಾಗವಾಗ ಒಂಚೂರು ತೋರಿಸ್ಬಿಡಿ ಸರ್ ಅಂತ. ಆ ಫೈಟ್ ಮಾತ್ರ ನಂಗೆ ಎಕ್ಸ್ಟ್ರಾಡಿನರಿ ಇಷ್ಟ. ಅಷ್ಟೇ ಚೆನ್ನಾಗಿ ಕೂಡ ಶೂಟ್ ಮಾಡಿದ್ದಾರೆ ವಿನೋದ್ ಸರು. ತುಂಬ ಖುಷಿ ಆಗುತ್ತೆ. ಅಷ್ಟೇ ಎಫರ್ಟ್ ಹಾಕಿದ್ದಾರೆ. ನನಗೆ ಹೇಳಿದ್ರು ಅವರು 13,000 ಅಡಿಯಿಂದ ಅಂತ. ನಾನು ಹೇಳಿದೆ, ಸರ್ 50 ಅಡಿಯಿಂದ ಕೆಳಗೆ ನೋಡಿದ್ರೆ ನಂಗೆ ಆಗಲ್ಲ ಸರ್, ಕೈ ಕಾಲು ನಡುಗುತ್ತೆ ಅಂತೇಳಿ. ಅವರಿಗೆ ತುಂಬ ಅದ್ಭುತವಾಗಿ ಅವ್ರವ್ರ ಪಾತ್ರನ ಎಲ್ಲ ಕಲಾವಿದರು ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದೇ ಥರ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಪ್ರೊಡ್ಯೂಸರ್ಸು ಅಷ್ಟೇ ಚೆನ್ನಾಗಿ ಕೊಟ್ಟಿದ್ದಾರೆ. ಮ್ಯೂಸಿಕ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಅಂತೂ ಅಲ್ಟಿಮೇಟಾಗಿ ಬಂದಿದೆ, ಸೆಟ್ ವರ್ಕು ಎಲ್ಲ ಅದ್ಭುತವಾಗಿದೆ. ಈಗ ಈ ಅದ್ಭುತನ ಜನರಿಗೆ ತಲುಪಿಸೋದು ಈಗ ನಿಮಗೆ ಬಿಟ್ಟಿದ್ದು. ದಯವಿಟ್ಟು ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ, ನಮ್ಮ ರಾನಿ ಸಿನಿಮಾ, ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಅಂತ ಎಲ್ಲ ಕನ್ನಡಿಗರಲ್ಲೂ ಮತ್ತು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಮಾಡ್ಕೊಳ್ಳೋಣ ಅಂತ. ಅದು ಎರಡನೇ ಕಾರಣ ಏನಂದರೆ, ನಮ್ಮ ಸಿನಿಮಾದ ಹೀರೋ ಕಿರಣ್ ರಾಜ್ ಅವರ ಬರ್ತ್ಡೇ ಇರೋದ್ರಿಂದ. ಸೊ ಹ್ಯಾಪಿ ಬರ್ಡೇ ಗೆಳೆಯ. ಇದು ತುಂಬ ಸ್ಪೆಷಲ್ ಬರ್ಡೇ ಆಗಿರುತ್ತೆ ನಿಮಗೆ ಈ ಸಿನಿಮಾದಿಂದ ಅನ್ನೋ ನಂಬಿಕೆ ನನಗಿದೆ. ಸೊ ರಾನಿ ಸಿನಿಮಾ ನಿಮಗೆ ನಾನು ಈ ಹಿಂದೆ ಒಂದು ಪ್ರೆಸ್ ಮೀಟಲ್ಲೂ ಹೇಳಿದ್ದೆ, ಮೇಲ್ನೋಟಕ್ಕೆ ಇದೊಂದು ಆ್ಯಕ್ಷನ್ ಸಿನಿಮಾ ಆದರೂ ಕೂಡ ಇದು ಫ್ಯಾಮಿಲಿ ಆ್ಯಕ್ಷನ್ ಸಿನಿಮಾ. ಇದರಲ್ಲಿ ಫ್ಯಾಮಿಲಿ ಇಮೋಷನ್ಸ್ಗಳು ತುಂಬ ಇದೆ. ನಮ್ಮ ಕಿರಣ್ ರಾಜ್ ಅವರ ಫ್ಯಾನ್ಸ್, ಅವ್ರ ಫಾಲೋವರ್ಸ್ ಏನಿದ್ದಾರೆ ಅವ್ರನ್ನ ಮೈಂಡಲ್ಲಿ ಇಟ್ಕೊಂಡು ಆ ಒಂದು ಫ್ಯಾಮಿಲಿ ಎಲಿಮೆಂಟ್ಸ್ಗಳನ್ನು ತುಂಬ ಆ ಕಥೆಯಲ್ಲಿ ಬ್ಲೆಂಡ್ ಮಾಡಿದ್ದೀನಿ. ಸಿನಿಮಾದಲ್ಲಿ ಒಂದು 6 ಫೈಟ್ ಇದೆ. 6 ಫೈಟಲ್ಲಿ 6 ಫೈಟನ್ನು ವಿನೋದ್ ಮಾಸ್ಟ್ರು ಮಾಡಿದ್ದಾರೆ. 4 ಹಾಡು ಮತ್ತು 2 ಬಿಟ್ ಸಾಂಗ್ ಇದೆ. ಮಣಿಕಾಂತ್ ಕದ್ರಿ ಅವರು ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸಾಂಗ್ನ. ಸೊ ಈ ಜರ್ನಿಯಲ್ಲಿ ಕೆಲಸ ಮಾಡಿದಂಥ ಟೆಕ್ನಿಷಿಯನ್ಸ್ಗಳು ಅಥವಾ ಆರ್ಟಿಸ್ಟ್ಗಳು ಎಲ್ಲೂ ನಮಗೆ ಕಷ್ಟ ಅನ್ನಿಸ್ಲಿಲ್ಲ. ಯಾಕಂದರೆ ಆವಾಗಲೇ ಹೇಳಿದ್ರಲ್ಲ, ಸೊ ಇವ್ರನ್ನೆಲ್ಲರನ್ನೂ ಒಂದು ಕಡೆ ಕೂರಿಸಿ ಕಂಪ್ಲೀಟ್ ಕಥೆನ ಅವರಿಗೆ ನರೇಟ್ ಮಾಡಿದ್ದೆ, ಟೆಕ್ನಿಷಿಯನ್ಗಳಿಗೆ, ಆರ್ಟಿಸ್ಟ್ಗಳಿಗೆ. ಸೊ ಮೊದಲನೇ ಅಲ್ಲಿಂದ ನನಗೆ ಈಸಿ ಆಯಿತು, ಸೆಟ್ಟಲ್ಲಿ ಅವರಿಗೆ ಕನ್ವೆ ಮಾಡೋದು ಈಸಿ ಆಯಿತು. ಒಂದು DOP ಇರ್ಬೋದು, ಆರ್ಟ್ ಡೈರೆಕ್ಟರ್ ಇರ್ಬೋದು, ಸೊ ಎಲ್ಲರೂ ಇಷ್ಟು ಈಸಿಯಾಗಿ ಎಲ್ಲರೂ ಮಾಡ್ತಾ ಇದ್ದಾರಲ್ಲ ಕೆಲಸ ಅಂತ ಅನ್ನಿಸ್ತು. ಅದು ಆ ಕಥೆನ ಮತ್ತು ಆ ಇಡೀ ಪ್ರಾಜೆಕ್ಟ್ನ ನಮ್ಮ ಹೇಗೆ ಟ್ರಾವೆಲ್ ಆಗುತ್ತೆ, ಏನು ಮಾಡ್ತೀವಿ ಅನ್ನೋದನ್ನು ಅವ್ರ ತಲೆಗೆ ಫಸ್ಟು ಹಾಕಿದ್ವಿ. ಯಾಕಂದರೆ ಒಬ್ಬೊಬ್ರು ನಾಲ್ಕು ನಾಲ್ಕು ಸಿನಿಮಾ ಮಾಡ್ತಿರ್ತಾರೆ, ನಾವು ಸೆಟ್ಟಲ್ಲಿ ಬಂದು.
ಪ್ಯಾಚಪ್ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಸಾರಿ ಸರ್, ಅಲ್ಲಿಂದನೇ ಗುರಾಯಿಸ್ತಾ ಇದ್ದಾರೆ. ಸೊ ಇವತ್ತು ಜುಲೈ 5, ಸೆಕೆಂಡ್ ಟೈಮ್ ಈ ಥರ ಒಂದು ಎಲ್ಲ ಮೀಡಿಯಾ ಅವ್ರ ಜೊತೆ ಸಿಗ್ತಾ ಇರ್ಬೋದು ರಾನಿ ಟೀಮ್ ತಂಡದಿಂದ.
ಇವತ್ತು ಎರಡು ವಿಷಯ, ಎರಡು ಸ್ಪೆಷಲ್ ಥಿಂಗ್ಸ್. ಒಂದು, ನಮ್ಮ ಮೂವಿ ಹವಾಮಾನವೇ ಅನ್ನೋ ಒಂದು ಆಡಿಯೋ ಸಾಂಗ್ ಲಾಂಚ್ ಆಗಿದೆ. And second thing, Kiran Raj, the one and only Ronny hero, so ಅವ್ರ ಬರ್ಡೇ. ಟೀಮ್ಗೆ ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ, because producers and ನಮ್ಮ ಟೆಕ್ನಿಷಿಯನ್ ಟೀಮ್ಗೆ ಎಷ್ಟು ಪೇಷನ್ಸ್ ಇದೆ ಅಂದರೆ, ಲಾಸ್ಟ್ ಇಯರ್ ಇದೇ ಟೈಮ್ ಟೀಸರ್ ಲಾಂಚ್ ಮಾಡಿದ್ವಿ. ಸೊ ಅದು ಒಂದು ಲೈಕ್ ಎಕ್ಸ್ಕ್ಲೂಸಿವ್ ಆಗಿ ಇನ್ಫಾರ್ಮೇಷನ್ ನಮ್ಮ ಟೀಮಿಂದ ಬಂದಿರೋದು. ಬಟ್ ಅದಕ್ಕಿಂತ ಹಿಂದೆ ಲೈಕ್ ಒಂದು 10 ಇಯರ್ಸ್ ತನಕ ಒಂದು ಜರ್ನಿ ಇದೆ ರಾನಿ ಇವ್ರದ್ದು, ಇನ್ಸೈಡಲ್ ಇನ್ಫಾರ್ಮೇಷನ್. ಸೊ ಅವಾಗಿಂದ ಎಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ, ಸೊ ಹೇಗೆ ಬರಬೇಕು, ಹೇಗೆ ಜನಗಳಿಗೆ ಇದನ್ನು ರೀಚ್ ಮಾಡಿಸ್ಬೇಕು, ಯಾವ ಥರ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದನ್ನ ಒಂದು ಲಾಂಗ್ ಪೀರಿಯಡಿಂದ ಪ್ಲ್ಯಾನ್ ಮಾಡಿ, ಸೊ ಅದೇ ಒಂದು ಯಾವಾಗ ಸ್ಟಾರ್ಟ್ ಹೇಗೆ ಮಾಡಿದ್ದಾರೆ, ಆ ಸ್ಟಾರ್ಟಿಂದ ಇವಾಗಲವರೆಗೂ ಅದೇ ಒಂದು ಎಂತೂಸಿಯಾಸಮ್ ಹಾಗೂ ಪೇಷನ್ಸ್ನ ಇಟ್ಕೊಂಡು ಎಲ್ಲರನ್ನೂ ಒಂದು ಗುಡ್ ಪಾಸಿಟಿವ್ ಎನ್ವಿರಾನ್ಮೆಂಟಲ್ಲಿ ತೊಗೊಂಡು ಬರ್ತಾ ಇದ್ದಾರೆ. ಸೊ ಅದಕ್ಕೆ ಕಂಗ್ರ್ಯಾಚುಲೇಷನ್ ಇಷ್ಟಪಡ್ತೀನಿ. ಆ್ಯಂಡ್ ಕಿರಣ್, ಸೊ ಕಿರಣ್ ಅವ್ರನ್ನ ಮುಂಚೆ ಸೀರಿಯಲಲ್ಲಿ ನೋಡ್ತಾ ಇರಬೇಕಾದ್ರೆ okay, he's very out of the box ಯೋಚನೆ ಮಾಡ್ತಾರಂತ ಖುಷಿ ಆಗ್ತಾ ಇತ್ತು. But I am happy, like now I am here with him in his project, in his dream project. So Kiran first teaser just title launch ಆಗೋ ಟೈಮಲ್ಲಿ ಹಿಂದೆ ಮಾತಾಡ್ತಾ ಇದ್ರು, ಹಾಗೆ ಮಾಡ್ತೀನಿ, ಹೀಗೆ ಲಾಂಚ್ ಮಾಡೋಣ, ಹಾಗೆ ಮಾಡೋಣ, ಹೀಗೆ ಮಾಡೋಣ ಅಂತ. ಓಕೆ ಫೈನ್ ಹೇಳ್ತಾ ಇದ್ದಾರೆ, ಓಕೆ ನೋಡೋಣ ಏನಾಗುತ್ತೆ ಅಂತ ಅಂದ್ಕೊಂಡಿದ್ದೆ. But finally he did it. Like ಎಷ್ಟು ಒಂದು ವೆರಿ ಲಾರ್ಜ್ ಹೈಟಿಂದ ಒಂದು ಏನು ರಾನಿ ಅನ್ನೋ ನೇಮ್ ಲಾಂಚ್ ಮಾಡಿದ್ದಾರೆ. ಸೊ ಅವತ್ತೇ ಅಂದ್ಕೊಂಡೆ, okay, so I in a right team, I am under a right company ಅಂತ ಅಂದ್ಕೊಂಡೆ. So Kiran is very inspiring. Hard work ಅಷ್ಟೇ ಅಲ್ಲ, ಸ್ಮಾರ್ಟ್ ವರ್ಕ್ ಕೂಡ important. And every single minute, ದಿನ ಅಂತಲ್ಲ, ಎವ್ರಿ ಸಿಂಗಲ್ ಮಿನಿಟ್ ನಮ್ಮನ್ನು ನಾವು ಪಾಸಿಟಿವ್ ಆಗಿ ಇಟ್ಕೊಳ್ಳೋದು, ನಾವು ಯಾವ ಗೋಲ್ನ ಹೇಗೆ ಸ್ಟಾರ್ಟ್ ಮಾಡಿದೀವಿ, ಅದನ್ನು ಹೇಗೆ ಎಂಡ್ ಮಾಡಬೇಕು ಅನ್ನೋದನ್ನ every minute he will be ಅದೇ ಒಂದು ಥಾಟಲ್ಲಿ ಇರ್ತಾರೆ. ಆ್ಯಂಡ್ ಎಲ್ಲೂ ಎಷ್ಟೋ ಸತಿ ಒಂದು 2 ಇಯರ್ಸ್ ಜರ್ನಿನಲ್ಲಿ ಅವರು ಯಾವತ್ತೂ ಬೇರೆ ವಿಷಯ ನಾನು ಮಾತಾಡಿದ್ದು ನೋಡೇ ಇಲ್ಲ, ಅದರ್ ದ್ಯಾನ್ ರಾನಿ ಸಿನಿಮಾ ಹೇಗೆ ಬರಬೇಕು, ಹೇಗೆ ಪ್ರಮೋಷನ್ ಮಾಡಬೇಕು. ಸರ್ ಹೇಳ್ದಾಗೆ more than artist, he's been a wonderful technician. So ಎಷ್ಟು ಚೆನ್ನಾಗಿ ಇವ್ರು ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾರೆ ಅಂದರೆ ಹೀಗೆ ಬರಬೇಕು, ಅಡ್ವರ್ಟೈಸ್ಮೆಂಟ್ ಹೀಗೆ ಆಗಬೇಕು, ಪ್ರಮೋಷನ್ಸ್ ಹೀಗೆ ಆಗಬೇಕು, and all these things. So ಇದನ್ನೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ. Because sir ಹೇಳ್ದಾಗೆ, ರಾಘವೇಂದ್ರ ಅವ್ರು ಸರ್ ಹೇಳ್ದಾಗೆ, ಸೊ ಓಕೆ ಟೆಲಿವಿಷನ್ ಫೇಸಾ, ಟೆಲಿವಿಷನಲ್ಲಿ ಚೆನ್ನಾಗಿದೆಯಲ್ಲ ಅಲ್ಲೇ ಇರಲಿ ಬಿಡಿ ಅಂತ ಹೇಳೋದು ಜಾಸ್ತಿ. ಒಂದು ಸ್ಟೆಪ್ ಮುಂದೆ ಬರ್ತಾ ಇದ್ದೀವಿ ಅಂತಂದರೆ 99% ಪೀಪಲ್ ಕಾಲು ಎಳಿತಾರೆ, only 1% people, 1% group of team encourage ಮಾಡ್ತಾರೆ. ಅದು ನಮ್ಮ ಟೀಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much. And Girish ಅವರು.
ಯಾಕಂದ್ರೆ ನನಗೆ ತುಂಬ ಮಾತಾಡುವಂತಿದೆ ಈ ಸಿನಿಮಾದ ಬಗ್ಗೆ.
ಓಕೆ.
ಆಗಸ್ಟ್ 30ನೇ ತಾರೀಕಿಗೆ ನಾವು ಥಿಯೇಟ್ರಿಗೆ ಬರ್ತಾ ಇದ್ದೀವಿ. 2 ವರ್ಷ ಜರ್ನಿ ನಮ್ಮದು, 2 ವರ್ಷ ಮುಗ್ದೋಯ್ತು. ಹೈಸ್ಕೂಲ್ಗೆ ಏಯ್ತಿಗೆ ಜಾಯಿನ್ ಆಗಿ ಈಗ SLC exam ಮುಗಿಸಿದೀವಿ. ಇನ್ನೇನು ರಿಸಲ್ಟ್ ಬರ್ತಾ ಇದೆ. ತುಂಬ ಖುಷಿ ಇದೆ, ಯಾಕೆಂದರೆ ಒಳ್ಳೆ ಒಂದು ಎನರ್ಜೆಟಿಕ್ ಆಗಿರುವಂಥ ಟೆಕ್ನಿಷಿಯನ್ ಜೊತೆ ವರ್ಕ್ ಮಾಡಿದ್ದೀವಿ. ಮ್ಯೂಸಿಕ್ ಆಗಿರ್ಬೋದು, ಲಿರಿಕ್ ಆಗಿರ್ಬೋದು, ಡೈರೆಕ್ಟ್ರು. ಸೊ ಕಿರಣ್ ರಾಜ್ ಬಗ್ಗೆ ಮಾತಾಡ್ಬೇಕಂದ್ರೆ ನನಗೆ ಒಂದು ದಿನ ಬೇಕು, ಅಷ್ಟು ಇದೆ ಅವ್ರ ಬಗ್ಗೆ ಮಾತಾಡೋಕ್ಕೆ. ನಮ್ಮ DOP ಅವರು ಧರ್ಮಣ್ಣ. ಸೊ ಅಲ್ಲಿ ಆಟ ಸತೀಶ್ ಅವರೇ ಕೈ ಎತ್ತಿದ್ದ ನಾನಿದ್ದೀನಿ ಅಂತ. Thank you so much. ನಿಮ್ಮ ಎಲ್ಲ ಪ್ರೀತಿಗೂ ಇದೇ ರೀತಿ 2 ವರ್ಷ ನಮ್ಮ ಜೊತೆ ನೀವು ಜರ್ನಿ ಮಾಡಿದ್ದೀರಾ, ನಿಮಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ಅದೇ ರೀತಿ ಇನ್ನೊಂದು ಆಗಸ್ಟ್ 30ನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಲ್ಲಿ ಕಿರಣ್ ರಾಜ್ ಫ್ಯಾನ್ಸ್ನವ್ರು, ಯಾಕಂದ್ರೆ ಅವರು ಡೇ 1 ಇಂದ ಕೇಳ್ತಾ ಇದ್ದಾರೆ, ಟೀಸರ್ ಬಿಟ್ಟ ತಕ್ಷಣ ಸರ್ ಯಾವಾಗ ಸಿನಿಮಾ ಬರ್ತಿದೆ, ಯಾವಾಗ ಸಿನಿಮಾ ಬರ್ತಿದೆ. ಸೊ ಫೈನಲಿ ನಾವು 30ಗೆ ಬರ್ತಾ ಇದ್ದೇವೆ. ನಿಮ್ಗೆಲ್ರಿಗೂ ಖುಷಿ ಇರ್ಬೋದು ಅನ್ಕೊಂಡಿದೀವಿ. ಆಫ್ಟರ್ 2 years long back ನಾವು ಕಿರಣ್ ರಾಜನ್ ಅವರು ನೋಡ್ತಾ ಇದ್ದಾರೆ ಸ್ಕ್ರೀನಲ್ಲಿ. ಈ ಸಿನಿಮಾ ಚೆನ್ನಾಗಿ, ಯಾಕೆಂದ್ರೆ ನನಗೆ ಡೈರೆಕ್ಟ್ರು ಈ ಥರನೇ ನನಗೆ ಬೇಕು ಅಂತ ನನ್ನಲ್ಲಿ ಬಿಗಿನಿಂಗ್ ಹೇಳಿದ್ರಿಂದ ಇವರಿಬ್ಬರು ನನಗೆ ಹೆಂಗ್ ಬೇಕು ಹಂಗೆ ಸಪೋರ್ಟ್ ಮಾಡಿದ್ದಾರೆ. ಚೆನ್ನಾಗಿ ಬಂದಿದೆ ಸಿನಿಮಾ. ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮ ಈ ಸಿನಿಮಾದ ಮೇಲೆ ಇರಲಿ. 30ನೇ ತಾರೀಕಿಗೆ ಬಂದು ನಮ್ಮ ಸಿನಿಮಾನು ಗೆಲ್ಲಿಸಿ, ಇಬ್ಬರು ಪ್ರೊಡ್ಯೂಸರನ್ನು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಸಿ, ಡೈರೆಕ್ಟರನ್ನು ಬೆಳೆಸಿ, ಮತ್ತೆ ನಮ್ಮ ಹೀರೋ, ಅಪ್ಕಮಿಂಗ್ ಹೀರೋ ದೊಡ್ಡ ಸ್ಟಾರ್ ಆಗಿ ನಿಲ್ಲಿ ಅಂತ ಹೇಳ್ತಾ ನಾನು ನಿಮ್ಮ ಮುಂದೆ ಬೇಡ್ಕೊಳ್ತಿದ್ದೇನೆ. ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ಚಂದ್ರಕಾಂತ್ ಪೂಜಾರಿ. ನಿಮ್ಮ ಬ್ಯುಸಿ ಶೆಡ್ಯೂಲು, ಮಣಿಕಾಂತ್ ಸರ್ ಹೇಳ್ದಾಗೆ ಬ್ಯಾಂಗ್ಳೂರ್ ಟ್ರಾಫಿಕ್ಕು, ಅದ್ರ ಮಧ್ಯದಲ್ಲಿ ಇವಾಗ ಮಳೆಗಾಲ ಬೇರೆ, ಮನೆಯಿಂದ ಹೊರಗೆ ಬರೋದೇನೆ ಕಷ್ಟ. ಆದರೂ ನೀವೆಲ್ಲ ಇಲ್ಲಿಗೆ ಬಂದು ಸೇರಿದ್ದೀರಾ, ತುಂಬ thanks ಹೇಳ್ತೀನಿ. ಮೊದಲನೇದಾಗಿ ಕಿರಣ್ ರಾಜ್ ಅವ್ರದ್ದು ಇವತ್ತು ಹುಟ್ಟುಹಬ್ಬ, ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು. ಇನ್ನೂ ಎತ್ತರಕ್ಕೆ ನೀವು ಬೆಳಿಬೇಕಂತೇಳಿ ದೇವರಲ್ಲಿ ಆಶಿಸ್ತೀನಿ. ಕಿರಣ್ ರಾಜ್ ಅವ್ರ ಬಗ್ಗೆ ಸ್ವಲ್ಪ ಹೇಳಬೇಕು. ಕಿರಣ್ ರಾಜ್ ಅವರು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟರ್ ಆಗಿ ಎಷ್ಟು ಕೆಲಸ ಮಾಡಿದ್ದಾರೆ, ಅದರಿಂದ ಜಾಸ್ತಿ ನಮ್ಮ ಟೀಮಲ್ಲಿ ಒಂದು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನೀವು ನೋಡಿರ್ಬೋದು, ದುಬೈಯಲ್ಲಿ 13,000 ಅಡಿ ಎತ್ತರದಿಂದ ಸ್ಕೈ ಡೈವ್ ಮಾಡಿ ಟೈಟಲ್ ಲಾಂಚ್ ಮಾಡಿದ್ದಾರೆ. ಇಂಡಿಯಾದಲ್ಲೇ ಫಸ್ಟು ಒಬ್ಬ ಆ್ಯಕ್ಟರು ಈ ಥರ ಒಂದು ಸಾಹಸಕ್ಕೆ ಕೈ ಹಾಕಿದ್ದು. ಅದೇ ರೀತಿಯಲ್ಲಿ ನಮ್ಮ ಫಸ್ಟ್ ಸಾಂಗು ತುಂಗನಾಥ್ ಟೆಂಪಲ್, ಏಷ್ಯಾದಲ್ಲೇ ಅತಿ ಎತ್ತರವಾದ ಶಿವ ಟೆಂಪಲ್ ಅದು, ಅಲ್ಲಿ ಹೋಗಿ ಅವರು ಸಾಂಗ್ನ ಲಾಂಚ್ ಮಾಡಿದ್ದಾರೆ. ಹೇಳಲಿಕ್ಕೆ ತುಂಬ ಸುಲಭ, ಆದರೆ ಅದ್ರ ಮೇಲೆ ಹತ್ಲಿಕ್ಕಿದೆಯಲ್ಲ, ಎಷ್ಟೋ ಕಿಲೋಮೀಟ್ರು ಸ್ನೋಲ್ಲಿ ನಡ್ಕೊಂಡು ಹೋಗ್ಬೇಕು, ತುಂಬ ಚಳಿ. ಆದ್ರೂ ನಮ್ಮ ಕಿರಣ್ ರಾಜ್ ಅವರು ನಮ್ಮ ಸಿನಿಮಾ ಪ್ರೀತಿಗೆ ಅದನ್ನೆಲ್ಲ ಮಾಡಿದ್ದಾರೆ. ನಿಮ್ಮ ಪ್ರೀತಿಗೆ ನಾನು ತುಂಬ ಚಿರಋಣಿ.
ನಮ್ಮ director sir Gurutej sir captain ಅಂತ ಹೇಳ್ಬೋದು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಮೊದಲಿಂದನೂ ಅವ್ರು ಏನು ಅನ್ಕೊಂಡಿದ್ದಾರೆ ಅದನ್ನೇ ಮಾಡಿದ್ದಾರೆ. ತುಂಬ ಸ್ಟ್ರಿಕ್ಟು ಕೆಲಸದಲ್ಲಿ, ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗೋದಿಲ್ಲ ಗುರು ಸರು. ಸ್ಕ್ರಿಪ್ಟ್ ಇರ್ಬೋದು, ಶೂಟಿಂಗ್ ಇರ್ಬೋದು, ಪೋಸ್ಟ್ ಪ್ರೊಡಕ್ಷನ್ ಇರ್ಬೋದು, ಅವ್ರು ಹೇಗೆ ಅನ್ಕೊಂಡಿದ್ರು ಹಾಗೆ ಮಾಡಿದ್ದಾರೆ. ಅದ್ರ ತಕ್ಕಾಗೆ ನಮ್ಮಿಂದ ಏನು ಸಹಾಯ ಆಗುತ್ತೆ ನಾವು ಸಪೋರ್ಟ್ ಮಾಡಿದ್ವಿ ಗುರು ಸರ್ಗೆ. ಹಾಗೆ ನಮ್ಮ ಟೆಕ್ನಿಕಲ್ ಟೀಮ್ ಗಿರೀಶ್ ಇರ್ಬೋದು, ಶಂಕರ್, ರಾಘವೇಂದ್ರ ಅವರು, ಮತ್ತೆಲ್ಲ ನಮ್ಮ ಟೆಕ್ನಿಕಲ್ ಟೀಮು, ಆ್ಯಕ್ಟರ್ಸು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾವು ಹೊಸದಾಗಿ ಈ ಫೀಲ್ಡಿಗೆ ಬಂದಿದ್ದೀವಿ. ತುಂಬ ಭಯ ಇತ್ತು ಸ್ಟಾರ್ಟಿಂಗಲ್ಲಿ ನಮಗೆ, ಏನಾಗ್ಬೋದು ಅಂತೇಳಿ. ಆದರೆ ಸಿನಿಮಾ ನೋಡಿದ್ಮೇಲೆ ತುಂಬ ಖುಷಿಯಾಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಏನೋ ಒಂದು ಆಸೆ ಇಟ್ಟು ಬಂದಿದ್ದೀವಿ. ಇನ್ನೂ ಇದೇ ಥರ ತುಂಬ ಸಿನಿಮಾ ಮಾಡೋಣ ಅಂತ ಹೇಳಿ ತುಂಬ ಆಸೆ ಇದೆ. ಇನ್ನೂ ಒಂದು 2-3 ಸ್ಕ್ರಿಪ್ಟೆಲ್ಲ ಕೇಳಿದ್ದೀವಿ. ನಿಮ್ಮೆಲ್ಲ ಸಹಕಾರ ಇದ್ದರೆ ನಾವಿನ್ನೂ ಇದೇ ಚಿತ್ರರಂಗದಲ್ಲಿ ಬೆಳಿತೀವಿ. ನಮ್ಮ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಒಳ್ಳೆ ಸಿನಿಮಾ, ಸೋಲೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ಕೇಳ್ತೀನಿ. ಧನ್ಯವಾದ. ಜೈ ಹಿಂದ್.
Thank you, thank you so much Chandrakant Poojary sir. Umesh Hegde sir ಮಾತನಾಡೋದಕ್ಕೂ ಮುನ್ನ ನಮ್ಮ ಇಡೀ ಚಿತ್ರತಂಡವನ್ನ ಇವರಿಬ್ಬರ ಜೊತೆಗೆ ಮುನ್ನಡೆಸಿರೋರಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಗಿರೀಶ್ ಹೆಗ್ಡೆ ಅವರು ಕೂಡ ಇದ್ದಾರೆ. ದಯವಿಟ್ಟು ಜಾಯಿನ್ ಆಗಬೇಕು ಗಿರೀಶ್ ಅವರು. ಎಸ್ ಉಮೇಶ್ ಸರ್.
ನಮಸ್ಕಾರ, ನನ್ನ ಹೆಸರು ಉಮೇಶ್ ಹೆಗಡೆ. ಇದು ಒಂದೂವರೆ ವರ್ಷಗಳ ಹಿಂದೆ ನನ್ನ ಕನಸು ಇದು. ಇಲ್ಲಿವರೆಗೆ ಜರ್ನಿ ಮುಗಿಸ್ಕೊಂಡು ಇಲ್ಲಿವರೆಗೆ ನಾವು ಬಂದಿದ್ದೀವಿ. ಆದರೆ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ನಮ್ಗೆ ಸ್ವಲ್ಪ ಭಯ ಇತ್ತು, ಯಾಕಂದರೆ ನಾವು ಫೀಲ್ಡಿಗೆ ಹೊಸಬ್ರು, ಹೇಗಾಗುತ್ತೆ ಏನು ಅಂತೇಳಿ. ಆದರೆ ಅದನ್ನು ಗುರು ಸಾರು, ಗಿರೀಶ್, ಇಡೀ ಟೆಕ್ನಿಕಲ್ ಟೀಮು ಚೆನ್ನಾಗಿ ಕೆಲಸ ಮಾಡಿದೆ. ಮೂವಿ ಅದ್ಭುತವಾಗಿ ಮೂಡಿ ಬಂದಿದೆ ಎಲ್ಲ.
ಒಂದು ಮ್ಯಾಪ್ ಏನೋ ಹೇಳಿಬಿಟ್ಟು ಎಲ್ಲೋ ಫ್ಲೈಓವರ್ ಮೇಲೆ ತೊಗೊಂಡು ಹೋದ, ಹಾಗಾಗಿ so sorry. And yes, coming to Ronny, very proud moment ನನಗೆ. ಏನಂದರೆ ರಾನಿಯಲ್ಲಿ ಒಂದು ಒನ್ ಆಫ್ the part ಇರೋಕ್ಕೆ ಒಂದು technician. And I first of all thank our director Gurutej Shetty, ಕನಸುಗಾರ. ಹಾಗಾಗಿ ನಮ್ಮ ಮತ್ತು the producers, the ಬೆನ್ನೆಲುಬು ಉಮೇಶ್ ಆ್ಯಂಡ್ ನಮ್ಮ ಇವರು ಬೋತ್ ಚಂದ್ರಕಾಂತ್ ಸರ್, ನೀವು ನಿಜವಾಗ್ಲೂ ಇದಕ್ಕೆ ಪಿಲ್ಲರ್ ಆಗಿ ನಿಂತಿದ್ದೀರಾ. And my lovely dear darling Kiran, ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಚಿತ್ರ ನೋಡಿದ್ದೀನಿ. ಹಾಗಾಗಿ I am sure that one of the super star is born here today in the name of Kiran Raj. ಎರಡನೇ ಸಿನಿಮಾ, ಇನ್ನೂ ನಿಮ್ಮ ಸಿನಿಮಾಗೆ ವರ್ಕ್ ಮಾಡೋಂಥ ಅವಕಾಶ ಕೊಡಿ. ಆ್ಯಂಡ್ ಎಲ್ಲ technicians, to be honest, Ronny ಬಗ್ಗೆ ಹೇಳಬೇಕಂದ್ರೆ it's a no compromise film. ಡೈರೆಕ್ಷನಲ್ಲಾಗಲಿ ಅಥವಾ ಎಲ್ಲರ ಕನಸುಗಳು ಅಂದರೆ ಸಿನಿಮಾ ಸಕ್ಸಸ್ ಬೇಕು ಅನ್ನೋಂಥ ಒಂದು ಫ್ರಸ್ಟ್ರೇಷನ್ ಎಲ್ಲ ಒಬ್ಬ ಕ್ರಿಯೇಟರಿಗೂ ಒಬ್ಬ ಟೆಕ್ನಿಷಿಯನ್ಗೂ ಇರುತ್ತೆ. ಆ ಥರದ ಒಂದು ಎಬಿಲಿಟಿ ಇರುವಂಥ ಟೆಕ್ನಿಷಿಯನ್ಸ್ ಎಲ್ಲರೂ, ನಮ್ಮ ಕ್ಯಾಮರಾಮ್ಯಾನ್ ಆಗಲಿ, ಡೈರೆಕ್ಟರ್ ಆಗಲಿ, ಆಮೇಲೆ ನಮ್ಮ art director and the whole crew, ಈ ಒಂದು ಡ್ಯಾನ್ಸ್ ಮಾಸ್ಟರ್ ಎಲ್ಲರೂ ಇದಕ್ಕೆ ನಮ್ಮ 100% ಅಲ್ಲ, ಮೋರ್ ದೆನ್ that ನಾವೆಲ್ಲ ಹಾಕಿದ್ದೀವಿ. ಇದಕ್ಕೆ ಯಾವುದೇ ಕಾಂಪ್ರಮೈಸ್ ಮಾಡಿಲ್ಲ. And thanks to our producers for not compromising or letting us compromise. Music budget ಆಗಲಿ, ಸಿನಿಮಾದ ಮೇಕಿಂಗ್ ಆಗಲಿ, ಯಾವುದೇ ವಿಷಯಗಳಲ್ಲೂ ಕಾಂಪ್ರಮೈಸ್ ಮಾಡಿಲ್ಲ. ಸಾಂಗ್ಸ್ಗಳು ತುಂಬ ಚೆನ್ನಾಗಿ ಮೂಡಿ ಬಂದಿವೆ. ಆ್ಯಂಡ್ ನಮ್ಮ ಡ್ಯಾನ್ಸ್ ಮಾಸ್ಟರ್ ಧನು ಸರ್ ಜೊತೆನೂ ತುಂಬಾ, ಅಂದರೆ ಫಸ್ಟಿಂದನೇ ಹಿಡಿದು ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ಈ ಒಂದು ಮೂವ್ಮೆಂಟ್ಸ್, ಕೊರಿಯೋಗ್ರಫಿ ಎಲ್ಲನೂ ಸೇರಿ ನಾವು ವರ್ಕ್ ಮಾಡಿದ್ದೀವಿ. ಹಾಗಾಗಿ very happy sir, thank you so much to everyone. And ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೊಡ್ತೀನಿ ಅಂದರೂ ನಮ್ಮ ಗಿರೀಶ್ ಅವ್ರು ಕೊಡೋದೇ ಇಲ್ಲ ಯಾವುದಕ್ಕೂ. ಹಾಗಾಗಿ ಅದೊಂದು ನೆಕ್ಸ್ಟ್ ಟೈಮ್ ನೋಡ್ಕೋತೀನಿ ನಾನು, ನೋ ಪ್ರಾಬ್ಲಮ್. ಹಾಗೆ ಬೇರೆ, yeah, the heroines are lovely, beautiful looking heroines. ನನಗೆ ಕಡೆವರೆಗೂ ಡೈರೆಕ್ಟರ್ ಅದು ಇನ್ಸ್ಪಿರೇಷನ್ಗೂ ತೋರಿಸಲಿಲ್ಲ ಹೀರೋಯಿನ್ಸ್ಗಳನ್ನು. ಆಮೇಲೆ ನಾನೇ ನೋಡ್ಕೊಂಡು ನೀವೇನ ಹೀರೋಯಿನ್ ಅಂತ ಮಾತಾಡೋದು, ಅದ್ರ ಬಗ್ಗೆ ನಿಮ್ಮ ಮೇಲೆ ಕೋಪ ಇದೆ. And anyways, today the hit combo Kunal Ganjawala ಹಾಗೂ ಹಂಸಿಕಾ ಅಯ್ಯರ್ ಪೃಥ್ವಿಯಲ್ಲಿ ನಿನಗೆಂದೇ ವಿಶೇಷ ಅಂತ ಹಾಡಿದರು. ಅದನ್ನು ಇವತ್ತು again they have come back. I am sure that they'll be bang with the song. ತುಂಬ ರೊಮ್ಯಾಂಟಿಕ್ ಆಗಿ ಮೂಡಿದೆ. ಆ್ಯಂಡ್ ಕಿರಣ್, ನಿಮ್ಮನ್ನಂತೂ ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ. And I am not exaggerating today, but I am sure that ನಮ್ಮ ರಾನಿ ಫಿಲ್ಮ್ ಡೆಫಿನೆಟ್ಲಿ ಒಂದು ಫೀಲ್, ಒಂದು ಮಾಸ್ ಎಂಟರ್ಟೈನರ್ ಆ್ಯಂಡ್ ಆ ಒಂದು ಫೀಲನ್ನು ಎಲ್ಲರಿಗೂ ಕೊಡುತ್ತೆ. ಆ್ಯಂಡ್ ಡೆಫಿನೆಟ್ಲಿ ನಮ್ಮ ಒಂದು ಈ ಕಷ್ಟ ಏನು ಪಟ್ಟಿದ್ದೀವಿ ಇದಕ್ಕೆ, ಅದೆಲ್ಲ ನಿಮಗೆ ಸ್ಕ್ರೀನಲ್ಲಿ ಕಾಣುತ್ತೆ. ಆ್ಯಂಡ್ ಮಾಧ್ಯಮ ಮಿತ್ರರು, again your support is much needed. Kannada cinema ಇನ್ನೂ ಬೆಳೀಬೇಕು, ಪ್ರೇಕ್ಷಕರು ಥಿಯೇಟರ್ಗಳಿಗೆ ಬರಬೇಕು. ಹಾಗಿದ್ರೇ ನಮಗೆ ಒಂದು ಇನ್ನೂ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೆ ನಮ್ಮ ಪ್ರೊಡ್ಯೂಸರ್ಸ್ಗಳು ಉಳಿಬೇಕು, ಇನ್ನೂ ತುಂಬ ಸಿನಿಮಾಗಳನ್ನು ಮಾಡಬೇಕು ನೀವು. ಹಾಗಾಗಿ request and I request all, ಕರ್ನಾಟಕದಾದ್ಯಂತ ಎಲ್ಲರೂ ಬಂದು ರಾನಿ ಸಿನಿಮಾ ಆಗಸ್ಟ್ 30th release ಆಗ್ತಾ ಇದೆ, ಎಲ್ಲರೂ ಬಂದು ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you.
ರಾನಿ ನನಗೆ ತುಂಬ ವಿಶೇಷವಾದಂಥ ಸಿನಿಮಾ ಒಂದು ಹಲವಾರು ಕಾರಣಗಳಿಗೆ. ಅದರಲ್ಲಿ ಒಂದು ಎರಡನ್ನು ಹೇಳೋದಾದರೆ, ರಾನಿ ತಂಡ. ಸೊ ನನಗೆ ಸಂಪೂರ್ಣವಾಗಿ ಭರವಸೆ ಇದೆ, ರಾನಿ ಮೂಲಕ ಒಬ್ಬ ನೆಕ್ಸ್ಟ್ ಜನ್ರೇಷನ್ ಸ್ಟಾರ್ ಹುಡ್ಕೋತಾರೆ ಕಿರಣ್ ರಾಜ್ ಅವರು, ಹಾಗೆ ಒಬ್ಬ ಪ್ರಬುದ್ಧವಾದಂಥ ನಿರ್ದೇಶಕ ಹುಡ್ಕೋತಾರೆ, ಹಾಗೆ ಒಂದು ಉತ್ಸಾಹಿ ನಿರ್ಮಾಣ ಸಂಸ್ಥೆ ಚಂದ್ರಕಾಂತ್ ಪೂಜಾರಿ ಅವರು ಹಾಗೂ ಉಮೇಶ್ ಹೆಗಡೆ ಅವರ ಮೂಲಕ ಚಿತ್ರರಂಗಕ್ಕೆ ಒಂದು ಕಾಲಿಡುತ್ತೆ ಅನ್ನೋ ಒಂದು ಭರವಸೆ ನನಗಿದೆ. ಸೊ ನನಗೆ ಇನ್ನೊಂದು ಕಾರಣಕ್ಕೆ ಈ ಸಿನಿಮಾ ವಿಶೇಷ, ಯಾಕಂದರೆ ಈ ಸಿನಿಮಾದಲ್ಲಿ ಎಲ್ಲ ಹಾಡುಗಳನ್ನು ನಾನು ಬರೆದಿದ್ದೀನಿ. 8 ಹಾಡುಗಳಿದೆ ಒಟ್ಟು. ಎಲ್ಲ ಹಾಡುಗಳನ್ನು ಕೂಡ ನನ್ನ ಹತ್ರ ಬರ್ಸಿದ್ದಾರೆ. ಆ ನಂಬಿಕೆಗೆ thanks ಹೇಳಬೇಕು ನಿರ್ದೇಶಕರಿಗೆ. ಇನ್ನು ಈ ಹವಾಮಾನವೇ ಸಾಂಗ್ ಬಗ್ಗೆ ಹೇಳೋದಾದರೆ ಒಂದು ಪುಟ್ಟ ಘಟನೆ ಇದೆ, ಹೇಳ್ಬಿಡ್ತೀನಿ. ಸಾಮಾನ್ಯವಾಗಿ ನಾವು ಹಾಡುಗಳನ್ನು ಇಲ್ಲೇ ಕೂತ್ಕೊಂಡು ಬರಿತೀವಿ, ಟ್ಯೂನ್ ಕಳಿಸ್ತಾರೆ, ಇಲ್ಲ ಸ್ಟುಡಿಯೋದಲ್ಲಿ ಬರಿತೀವಿ. ಈ ಹಾಡನ್ನು ಬರೆಯೋದಕ್ಕೆ ನಮ್ಮನ್ನು ನಿರ್ದೇಶಕರು ಮತ್ತು ನಿರ್ಮಾಪಕರು ಕನಕಪುರದಲ್ಲಿ ಒಂದು ರೆಸಾರ್ಟ್ ಇದೆ, ಅಲ್ಲಿ ಕರ್ಕೊಂಡು ಹೋಗಿದ್ರು. ಅಲ್ಲೇ ಕಂಪೋಸ್ ಮಾಡಿ ಅಲ್ಲೇ ಬರೆದು ನೀವು ಅಲ್ಲೇ ಮುಗಿಸ್ಕೊಂಡು ಬರೋಣ ಹಾಡನ್ನ ಅಂತ ಕರ್ಕೊಂಡು ಹೋಗಿದ್ರು. ಅಲ್ಲಿ
ಅಂದ್ರೆ ಸುಂದರ ವಾತಾವರಣ ಅವರೇ ನಿರ್ಮಿಸ್ಕೊಟ್ಟಿದ್ರು.
ಹೌದು.
ಸೂಪರ್.
ಸೊ ಅಲ್ಲಿ ಹೋಗ್ತಿದ್ದಂಗೆ ನಾವು ಪೂಜೆ ಮಾಡಿ ಇನ್ನೇನು ಮಣಿಕಾಂತ್ ಸರ್ ಎಲ್ಲ ಅವರ ಸಿಸ್ಟಮ್ ಎಲ್ಲ ರೆಡಿ ಮಾಡಿ ಕೂತ್ಕೊಂಡ್ರು. ಕೂತ್ಕೊಂಡಾಗ ಅವ್ರು ಫಸ್ಟ್ ಒಂದು ಸ್ಯಾಕ್ಸೋಫೋನಲ್ಲಿ ಟ್ಯೂನ್ ಬಾರಿಸಿದ್ರು, ತನ ಅಂತ. ಅವ್ರು ಬಾರಿಸ್ತಿದ್ದಂಗೆ ಎರಡು ಲೈನು. ಆವಾಗ ಏನು ಬರೆಯೋದು ಅಂತ ಗೊತ್ತಾಗಿಲ್ಲ ನನಗೆ, ಏನು ಬರೆಯೋದು ಅಂತ ಸಿಚುವೇಶನ್ ಎಲ್ಲ ರಿಕಾಲ್ ಮಾಡ್ಕೋತಾ ಇದ್ದೆ. ಆವಾಗ ನಮ್ಮ ಪ್ರೊಡ್ಯೂಸರ್ ಹಿಂಗೆ ಆ ಕಡೆ ನೋಡ್ತಾ ಹೇಳ್ತಾ ಇದ್ರು, ವೆದರ್ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ಇದ್ರು. ಸೊ ನನಗೆ ಏನು ಬರೆಯೋದು ಅಂತ ಗೊತ್ತಾಗಿಲ್ಲ, ಸುಮ್ಮನೆ ಸಿನಿಮಾ ನಾನು ಆ ಕಡೆ ಈ ಕಡೆ ನೋಡ್ತಾ ಇದ್ದೆ. ಆವಾಗ ಬರೆದ್ಬಿಟ್ಟು ಕೊಟ್ಟೆ ಲೈನು. ಆವಾಗ ಮಣಿ ಸರ್ ನಗ್ನಗ್ತಾ ಹಾಡಿದ್ರು ಇದನ್ನ, ಲೇ ನೀನು ಕಿಲಾಡಿ ಕಣೋ ನೀನು ಅಂತ. ಯಾಕೆ ಸರ್ ಯಾಕೆ ಸರ್ ಅಂತ ಇವರೆಲ್ಲ ನಕ್ಕರು, ಯಾಕೆ ಸರ್ ಏನಾಯ್ತು ಅಂತ. ಆವಾಗ ಮಣಿ ಸರ್ ಹಾಡಿದ್ದು, ಹವಾಮಾನವೇ ಸುಂದರ ಸುಂದರ ನಾ ನಿನ್ನನ್ನು ನೋಡಿದ ನಂತರ ಅಂತ. ಅದಾದಮೇಲೆ ಒಂದು 2-3 ಅವರ್ಸಲ್ಲೇ ಹಾಡು ಕಂಪ್ಲೀಟ್ ಆಯಿತು. ಹಾಡು ಕಂಪ್ಲೀಟ್ ಆಗಿ ನಾವು ಟ್ರ್ಯಾಕ್ ಹಾಡಿಸ್ಬಿಟ್ಟು ಒಂದು ಒಳ್ಳೆ ಪಾಸಿಟಿವ್ ವೈಬ್ರೇಷನಲ್ಲಿ ಕಂಪೋಸಿಷನ್ ಶುರುವಾಯಿತು. ಸೊ ಅದಕ್ಕೆಲ್ಲದಕ್ಕೂ ಅಂದರೆ ಯಾವಾಗಲೂ ಕೂಡ ಈ ಕ್ರಿಯೇಟಿವ್ ಕೆಲಸ ಅಂತ ಬಂದಾಗ, ಸ್ಪೆಷಲಿ ಮ್ಯೂಸಿಕ್ ಅಂತ ಬಂದಾಗ ನಿಮಗೆ ಸುತ್ತಲೂ ವಾತಾವರಣ ಹೆಂಗಿರುತ್ತೆ ಆ್ಯಂಡ್ ಇರೋ ಜನರು ಏನು ವೈಬ್ರೇಷನ್ ಕೊಡ್ತಾರೆ ಅದು ಮ್ಯಾಟ್ರ್ ಆಗುತ್ತೆ. ಸೊ ಥ್ರೂ ಔಟ್ the project ನನಗೆ ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ನಮ್ಮ EP ಆಗಿರ್ಬೋದು, ಹೀರೋ ಎಲ್ಲರಿಂದನೂ ಒಂದು ಏನು ವೈಬ್ರೇಷನ್ ನನಗೆ ಆ ದಿನ ಕನಕಪುರದಲ್ಲಿ ಏನು ಸಿಕ್ತಲ್ವ ಫಸ್ಟ್ ಲೈನ್ ಬರೆದಾಗ, ಇವತ್ತು ನನಗೂ ಹಾಗೆ ಇದೆ. ಹಾಗಾಗಿ ಈ ತಂಡ, ಈ ಸಿನಿಮಾ ವಿಶೇಷ. ಸೊ ರಾನಿ ದೊಡ್ಡ ಯಶಸ್ಸನ್ನು ಈ ತಂಡಕ್ಕೆ ಕೊಡಲಿ, ನಿರ್ದೇಶಕರಿಗಾಗಿರ್ಬೋದು, ನಾಯಕರಿಗಾಗಿರ್ಬೋದು, ಹಾಗೆ ನಿರ್ಮಾಪಕರಿಗೆ ಮತ್ತು ಸಂಗೀತ ನಿರ್ದೇಶಕರಿಗೆ ಮತ್ತು ಸಂಪೂರ್ಣ ತಂಡಕ್ಕೆ ರಾನಿ ಒಂದು ಗೆಲುವನ್ನು ಕೊಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಆ್ಯಡ್ ಮಾಡೋದಾದರೆ ನನಗೆ ತುಂಬ ಇಷ್ಟ ಆಗಿದ್ದು ರಾನಿಯಲ್ಲಿ, ಬಹುಶಃ ಎಲ್ಲ ತಂಡದವರು ಇದನ್ನು ಪಾಲಿಸ್ಬೇಕು ಅಂತ ಭಾವಿಸ್ತೀನಿ. ಶೂಟಿಂಗ್ ಹೋಗೋದಕ್ಕಿಂತ ಮುಂಚೆ ಒಂದು ಹೋಟೆಲಲ್ಲಿ ಸ್ಲಾಟ್ ಬುಕ್ ಮಾಡಿ ಎಲ್ಲ ಟೆಕ್ನಿಷಿಯನ್ನ ಕರೀತಾರೆ, ಇನ್ಕ್ಲೂಡಿಂಗ್ ಕ್ಯಾಮರಾಮ್ಯಾನ್ ಅಸಿಸ್ಟೆಂಟ್ ಆಗಿರ್ಬೋದು, ಆರ್ಟ್ ಡೈರೆಕ್ಟರ್ ಆಗಿರ್ಬೋದು, ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲರನ್ನೂ ಕೂಡ ಕರೆದು ಸ್ಕ್ರಿಪ್ಟ್ ರೀಡಿಂಗ್ ಕೊಡ್ತಾರೆ. ಸೊ ಸಿನಿಮಾ ಸಂಪೂರ್ಣವಾಗಿ ಏನಿದೆ ಅನ್ನೋದು ಸಿನಿಮಾ ಮೇಲೆ ಪ್ರೀತಿ ಅಲ್ಲಿಂದನೇ ಶುರುವಾಗಿತ್ತು. ಆ ಪ್ರೀತಿಯಿಂದನೇ ಇಷ್ಟು ಚೆನ್ನಾಗಿ ಸ್ಕ್ರೀನ್ ಮೇಲೆ ಆ ಸಿನಿಮಾ ಬಂದಿದ್ದು. ಬಹುಶಃ ಇದನ್ನು ಎಲ್ಲರೂ ಒಂದು ಮಾದರಿಯಾಗಿ ತಗೋಬೇಕು ಅಂತ ಅನಿಸುತ್ತೆ ನನಗೆ. ಸೊ ಇಂಥ ಅವಕಾಶಗಳನ್ನು ಕೊಟ್ಟಿದ್ದಕ್ಕೆ ಸಂಪೂರ್ಣ ತಂಡಕ್ಕೆ ಧನ್ಯವಾದ. ನಮಸ್ಕಾರ.